Hey guys, welcome to my YouTube channel You Can Bro. So ನಾವು ಲಾಸ್ಟ್ ಕ್ಲಾಸಿಂದ ಬಂದು ಬ್ಯಾಕ್ವರ್ಡ್ ಕ್ಲಾಸ್ ರಿಲೇಟೆಡ್ ಆಗಿ ಕ್ವೆಶನ್ ಆ್ಯಂಡ್ ಆನ್ಸರ್ ಸೀರೀಸ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಸೊ ಇದು ಬಂದುಬಿಟ್ಟು ಟೋಟಲ್ ಆಗಿ ಪಾರ್ಟ್ ಫಿಫ್ಟೀನ್ ಆರ್ ಸಿಕ್ಸ್ಟೀನ್ ವೀಡಿಯೋ ಆಗಿದೆ. ಸೊ ಯಾರು ಕೂಡ ಇನ್ನೂ ನನ್ನ ಆ ಒಂದು ಪಾರ್ಟಿಂದ ಟಿಲ್ ಏನು ಇಲ್ಲಿ ತನಕ ಆಗಿರುವ ವೀಡಿಯೋಸ್ ಏನಿದೆ ನೋಡಿಲ್ಲ ಅಂದರೆ ನನ್ನ ಚಾನಲ್ ಇದೆ, ಹೋಗಿ ನೀವು ನೋಡ್ಕೋಬೋದು. ಅಲ್ಲದೆ ಬಂದುಬಿಟ್ಟು ಇದು ಮಾಕ್ ಟೆಸ್ಟ್ Kannada ಮತ್ತು English ಎರಡಲ್ಲಿ ಕೂಡ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಅಲ್ಲದೆ ಬಂದುಬಿಟ್ಟು ಇವತ್ತು ಮಾಕ್ ಟೆಸ್ಟ್ ಮೂರು ಆಗಿರುತ್ತೆ. ಸೊ ಫಸ್ಟ್ ಆ್ಯಂಡ್ ಸೆಕೆಂಡ್ ಯಾರು ನೋಡಿಲ್ಲ ಅದು ಕೂಡ ನನ್ನ ಚಾನಲ್ ಇದೆ, ಹೋಗಿ ನೋಡ್ಬೋದು. ಸೊ ಇದು ಬಂದುಬಿಟ್ಟು ಟೋಟಲ್ ಆಗಿ ಹಂಡ್ರೆಡ್ ಕ್ವೆಶನ್ ಆಗಿರುತ್ತೆ. ಸೊ ಈ ಒಂದು ಹಂಡ್ರೆಡ್ ಕ್ವೆಶನ್ಲಿ ನಾನು ಫಿಫ್ಟಿ ಫಿಫ್ಟಿ ಮಾಡಿದ್ದೀನಿ. ಸೊ ನಿಮಗೆ ಯೂಸ್ ಆಗಲಿ ಅನ್ನುವಂಥ ಉದ್ದೇಶದಿಂದ, ಯಾಕೆಂದರೆ ಡ್ಯೂರೇಷನ್ ಕೂಡ ತುಂಬ ಆಗ್ತಾ ಇದೆ. ಸೊ ಅದರ ಒಂದು ಗಮನದಲ್ಲಿ ಇಟ್ಕೊಂಡು ಬಂದು ನಾನು ಈ ರೀತಿ ಮಾಡಿದ್ದೀನಿ. ಸೊ ಇನ್ ಕೇಸ್ ನಿಮಗೆ ಕಂಪ್ಲೀಟ್ ಬೇಕು ಅಂದರೆ ಸೊ ನೀವು ಕಮೆಂಟ್ ಮಾಡ್ಬೋದು ಖಂಡಿತವಾಗ್ಲೂ. ಸೊ ಆ ಥರ ಕೂಡ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ಸೊ ನಿಮಗೊಂದು ರಿಕ್ವೆಸ್ಟ್ ಬಂದುಬಿಟ್ಟು ಇನ್ನೂ ಕೂಡ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಕೂಡ ಸಪೋರ್ಟ್ ಮಾಡಿ. ಓಕೆ, ಸೊ ಅಲ್ಲದೆ ಸೊ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ ವಿಡಿಯೋನ, ಮತ್ತು ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಯೂಸ್ ಆಗುತ್ತೆ. ಓಕೆ, ಸೊ ಹಾಗಾದರೆ ಬನ್ನಿ ವೀಡಿಯೋಗೆ ಹೋಗೋಣ, ಡೈರೆಕ್ಟಾಗಿ ಕ್ವಶನ್ನ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಆನ್ಸರ್ ಬಂದುಬಿಟ್ಟು ಟ್ರೈ ಮಾಡಿ, ನೀವೇ ಬಂದುಬಿಟ್ಟು ವೀಡಿಯೋನ ಪಾಸ್ ಮಾಡಿ. ಸೊ ನಾವು ಆನ್ಸರ್ ಕೂಡ ಇಲ್ಲಿ ಕೊಟ್ಟಿದ್ದೀನಿ, ಮ್ಯಾಕ್ಸಿಮಮ್ ನೀವು ಕೂಡ ಆ ಒಂದು ಆನ್ಸರ್ನ ನೋಡದೆ ಸೊ ಟ್ರೈ ಮಾಡಿ. ಸೊ ನಿಮ್ಗೆ ಕೂಡ ಗೊತ್ತಾಗುತ್ತೆ ಸೊ ನೀವು ಯಾವ ಲೆವೆಲ್ ಇದ್ದೀರಾ ಅನ್ನೋದ್ರ ಬಗ್ಗೆ. ಸೊ ಅಲ್ಲದೆ ಬಂದುಬಿಟ್ಟು ಈಗಾಗಲೇ ಬಂದುಬಿಟ್ಟು ಆಲ್ಮೋಸ್ಟ್ ಎಲ್ಲರೂ ಕೂಡ ನೈಂಟಿ ಪರ್ಸೆಂಟ್ ಓದಿರ್ತೀರಾ ಅಂದ್ಕೊಳ್ತೀನಿ ನಾನು. ಸೊ ನಿಮ್ಮ ಏನು ಕಾನ್ಸೆಪ್ಟ್ ಏನಿದೆ ಅದನ್ನ ಬ್ರಷ್ ಅಪ್ ಮಾಡೋಕ್ಕೆ ನಂದೊಂದು ಸಣ್ಣ ಒಂದು ಏನು ಅಳಿಲು ಸೇವೆ ಅಂತ ಇಟ್ಕೊಳ್ಳಿ. ಸೊ ಇಲ್ಲಿ ಫಸ್ಟ್ ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಏನಂದರೆ ಮ್ಯಾಚ್ the following, ಅಂದರೆ ಹೊಂದಿಸಿ ಬರೀರಿ ಅಂತ ಕೇಳ್ತಾ ಇದ್ದಾರೆ. ಸೊ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಅಂದರೆ ಸೇಮ್ ಒಂದು ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಇದು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಏನಿದೆ, ಸೊ ಅವರು ಬೇರೆ ಬೇರೆ ಹೆಸರನ್ನ ಕೊಡ್ತಾ ಹೋಗ್ತಾ ಇದ್ದಾರೆ. ಓಕೆ, ಸೊ ಹಾಗಾದರೆ ಯಾವ್ಯಾವ ಹೆಸರು ಯಾವ್ಯಾವ ಒಂದು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಈ ನೀರಾವರಿ ಯೋಜನೆಗೆ ಸಂಬಂಧಪಟ್ಟ ಇದೆ ಅಂತ ಅದನ್ನ ನೀವು ಹೊಂದಿಸಿ ಬರೀಬೇಕಾಗುತ್ತೆ. I hope ನೀವು ಆನ್ಸರ್ ಮಾಡಿರ್ತೀರ ಅಂದ್ಕೊಳ್ತೀನಿ. ಸೊ ಡಿ ದೇವರಾಜ್ ಅರಸು ಹಿಂದುಳಿದ ಅಭಿವೃದ್ಧಿ ನಿಗಮ ಅವರು ಬಂದ್ಬಿಟ್ಟಿದ್ನ ಗಂಗಾ ಕಲ್ಯಾಣ ಅಂತ ಕರೀತಾರೆ, ಕರೆಕ್ಟ್ ಇದೆ. ಲಿಂಗಾಯತ ಸಮುದಾಯ ಅಭಿವೃದ್ಧಿ ನಿಗಮ ಇದನ್ನು ಬಂದ್ಬಿಟ್ಟು ಜೀವಜಲ ಯೋಜನೆ ಅಂತ ಕರೀತಾ ಇದ್ದಾರೆ. ಸೊ ಅದು ಕೂಡ ಕರೆಕ್ಟ್ ಇದೆ. ಆ್ಯಂಡ್ ಮರಾಠ ಸಮ್ ಸಮುದಾಯ ಅಭಿವೃದ್ಧಿ ನಿಗಮ, ಏನು ಮರಾಠ ಕಮ್ಯುನಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಏನಿದೆ, ಸೊ ಅವರು ಬಂದ್ಬಿಟ್ಟು ಏನು ಕರೀತಾರೆ ಅಂದರೆ ಇದನ್ನ ಜಿ ಹಾಗೂ ಜಲಭಾಗ್ಯ ಯೋಜನೆ ಅಂತ ಕರೀತಾರೆ. ಸೊ ಅದರಿಂದ ಅದು ಆಪ್ಷನ್ ಎ ಬಂದ್ಬಿಟ್ಟು ಕರೆಕ್ಟ್ ಆಗಿರುತ್ತೆ, ಆಲ್ are correct ಇಲ್ಲಿದೆ. ಓಕೆ, ಸೊ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಭಾರತದಲ್ಲಿ ಹಿಂದುಳಿದ ವರ್ಗಗಳಿಗಾಗಿ ಗರಿಷ್ಠ ಮೀಸಲಾತಿಯನ್ನು ಶೇಕಡವಾರು ಹೊಂದಿರುವ ರಾಜ್ಯ ಯಾವುದು ಅಂತ. So which state in India has the highest percentage of reservation for backward class ಅಂತ ಹೇಳ್ದೆ ಕ್ವೆಶನ್. ಸೊ ಅದಕ್ಕೆ ಆಪ್ಷನ್ ಬಂದ್ಬಿಟ್ಟು ತಮಿಳ್ನಾಡು. ತಮಿಳ್ನಾಡು ಬಂದ್ಬಿಟ್ಟು ಸೊ ಹೈಯೆಸ್ಟ್ ರಿಸರ್ವೇಷನ್ ಬಂದ್ಬಿಟ್ಟು ಇದೆ. ಸೊ ನಮ್ಮ ಭಾರತದಲ್ಲಿ ಬಂದ್ಬಿಟ್ಟು ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಸೊ ಅತಿ ಹೆಚ್ಚು ಮೀಸಲಾತಿಯನ್ನು ಹೊಂದಿರುವ ರಾಜ್ಯ ಅಂದರೆ ಅದು ತಮಿಳ್ನಾಡಾಗಿದೆ.
So next question ಬಂದ್ಬಿಟ್ಟು ಹೇಳ್ತಾ ಇದೆ, ನ್ಯಾಷನಲ್ ಎನ್ ಸಿ ಬಿ ಸಿನ ಬಂದ್ಬಿಟ್ಟು ವಿಸ್ತರಿಸಿ ಅಂದರೆ ಎಕ್ಸ್ಪ್ಯಾಂಡ್ ಮಾಡಬೇಕಾಗುತ್ತೆ. ಸೊ ಅದನ್ನ ವಿಸ್ತರಿಸಿ ಬರೀಬೇಕಾಗುತ್ತೆ. ಸೊ ಇದು ಎನ್ ಸಿ ಬಿ ಸಿ ಅಂದರೆ ಎನ್ ಅಂದರೆ ನ್ಯಾಷನಲ್, ಸಿ ಅಂದರೆ ಕಮಿಷನ್ ಫಾರ್ ಬ್ಯಾಕ್ವರ್ಡ್ ಕ್ಲಾಸ್ ಬರುತ್ತೆ. ಸೊ ಅದರಿಂದ ಆಪ್ಷನ್ ಬಿ ಬಂದ್ಬಿಟ್ಟು ರೈಟ್ ಆಗಿರುತ್ತೆ. ಫೋರ್ತ್ ಕ್ವಶನ್, ನೂರ ಎರಡನೇ ಸಂವಿಧಾನದ ತಿದ್ದುಪಡಿ ಜಾರಿಗೆ ಬರುವುದರಿಂದ ಯಾವ ಆಯೋಗಕ್ಕೆ ಬಂದ್ಬಿಟ್ಟು ಸಾಂವಿಧಾನಿಕ ಸ್ಥಾನಮಾನ ಸಿಗ್ ಸಿಗುತ್ತೆ ಅಂತ ಕ್ವಶನ್ ಕೇಳಿದ್ದಾರೆ. ಓಕೆ, ಸೊ ನೂರ ಎರಡನೇ ಸಂವಿಧಾನದ ತಿದ್ದುಪಡಿ ಬರುವುದರ ಮೂಲಕ ಬಂದ್ಬಿಟ್ಟು National Commission for Backward Class ಏನಿದೆ ಅದು ಬಂದ್ಬಿಟ್ಟು ಏನು ಸ್ಟ್ಯಾಟ್ಯುಟರಿ ಬಾಡಿ ಆಗಿರೋದು, ಅದಕ್ಕೆ ಬಂದ್ಬಿಟ್ಟು ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ಅದಕ್ಕೆ ಒಂದು ಏನು ಕಾನ್ಸ್ಟಿಟ್ಯೂಷನಲ್ ಬಾಡಿಯಾಗಿ ಬಂದ್ಬಿಟ್ಟು ಅದಕ್ಕೆ ಒಂದು ಸ್ಥಾನ ಸಿಗ್ತಾ ಹೋಗುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಸೊ ಅದರಿಂದ option two is correct answer. So next, ಭಾರತದಲ್ಲಿ ಮಹಿಳೆಯರು ಮತ್ತು ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತೆ ಶಿಕ್ಷಣವನ್ನು ಪ್ರೋತ್ಸಾಹಿಸಿದಂತಹ ಮೊದಲ ಸಮಾಜ ಸುಧಾರಕರು ಯಾರು ಅಂತ ಕ್ವಶನ್ ಕೇಳಿದ್ದಾರೆ. Okay, so who was the first social reform of to promote education for the women and the backward class in India ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಅದಕ್ಕೆ ಆಪ್ಷನ್ ಬಂದ್ಬಿಟ್ಟು ಆನ್ಸರ್ ಬಂದ್ಬಿಟ್ಟು ಜ್ಯೋತಿರಾವ್ ಫುಲೆ ಆಗಿದೆ. ಸೊ ನೆಕ್ಸ್ಟ್ ಕ್ವಶನ್ ಏಯ್ತ್, ಮಂಡಲ ಆಯೋಗವನ್ನು ಯಾವ ಪ್ರಧಾನಿ ಆಡಳಿತಾವಧಿಯಲ್ಲಿ ಬಂದ್ಬಿಟ್ಟು ಸ್ಥಾಪಿಸಲಾಯಿತು ಅಂತ. ಸೊ ಅಂದರೆ ಈ ಮಂಡಲ್ ಕಮಿಷನ್ ಏನಿದೆಲ್ಲ, ಸೊ ಯಾವ ಒಂದು ಪ್ರೈಮ್ ಮಿನಿಸ್ಟರ್ನ ಇದರಲ್ಲಿ ಬಂದ್ಬಿಟ್ಟು ಏನೋ ಎಸ್ಟಾಬ್ಲಿಷ್ ಮಾಡಿದ್ದಾರೆ ಅನ್ನೋಂಥ ಕ್ವಶನ್ ಕೇಳಿದ್ದಾರೆ. ಸೊ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಆನ್ಸರ್ ಬಂದ್ಬಿಟ್ಟು ಮೊರಾರ್ಜಿ ದೇಸಾಯಿ. ಇನ್ನು ಕಾಕಾ ಕೇಲ್ಕರ್ ಆಯೋಗ ಸಾವಿರದ ಒಂಬೈನೂರ ಐವತ್ಮೂರರ ಕಾಕಾ ಕೇಲ್ಕರ್ ಆಯೋಗದ ಮುಖ್ಯ ಶಿಫಾರಸು ಏನಾಗಿತ್ತು ಅಂತ ಕ್ವಶನ್ ಕೇಳಿದ್ದಾರೆ. Reservation for S C S T ಅಂತ ಇದೆ, ಇದು ಅಲ್ಲ. ಸೊ ಅಲ್ಲದೆ ಬಂದ್ಬಿಟ್ಟು formations of O B C category ಅಂತ, ಅಂದರೆ ಒ ಬಿ ಸಿ ವಿಭಾಗದ ರಚನೆಗೆ ಸಂಬಂಧಪಟ್ಟಿದೆ ಅಂತ. ಇನ್ನು fifty percent reservation in education and job and abolition of untouchability ಅಂತ ಇದೆ. ಆಪ್ಷನ್ ಬಿ ಬಂದು ಇದಕ್ಕೆ ರೈಟ್ ಆದ ಆನ್ಸರ್. ಇದರಲ್ಲಿ ಬಂದ್ಬಿಟ್ಟು ಅಸ್ಪೃಶ್ಯ ನಿವಾರಣೆ ಅಲ್ಲ, ಉದ್ಯೋಗ ಮತ್ತು ಇದು ಶೈಕ್ಷಣಿಕ ಮತ್ತು ಉದ್ಯೋಗದಲ್ಲಿ ಫಿಫ್ಟಿ ಪರ್ಸೆಂಟ್ ಅನ್ನೋದು ರಾಂಗ್. ಸೊ ಅದರಿಂದ ಇದು ಕೂಡ ಅಲ್ಲ. ಓಕೆ, ಸೊ ಇನ್ನು ಮಂಡಲ್ ಆಯೋಗ ಭಾರತದ ಶೇಕಡವಾರು ಜನಸಂಖ್ಯೆನ ಮಂಡಲ ಆಯೋಗವು ಭಾರತದಲ್ಲಿರುವಂತಹ ಜನಸಂಖ್ಯೆಗೆ ಸಂಬಂಧಪಟ್ಟಂತೆ ಎಷ್ಟು ಪರ್ಸೆಂಟನ್ನು ಬಂದ್ಬಿಟ್ಟು ಒ ಬಿ ಸಿ ಅಂತ ಗುರುತಿಸಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಟೋಟಲ್ ಆಗಿ ಫಿಫ್ಟಿ ಟೂ ಪರ್ಸೆಂಟ್ ಬಂದ್ಬಿಟ್ಟು ಒ ಬಿ ಸಿ ಅಂತ ಗುರುತಿಸಿದ್ದಾರೆ ಮಂಡಲ ಆಯೋಗದಲ್ಲಿ. ಅದರ ಶಿಫಾರಸ್ಸಿನಲ್ಲಿ ಏನು ಆ ಕಮಿಷನ್ ಬಂದ್ಬಿಟ್ಟು ರೆಕಮೆಂಡ್ ಮಾಡ್ತಲ್ಲ, ಸೊ ಅದರ ಒಂದು ಇದರಲ್ಲಿ ಫಿಫ್ಟಿ ಟೂ ಪರ್ಸೆಂಟ್ ಬಂದ್ಬಿಟ್ಟು ಅದು ಬ್ಯಾಕ್ವರ್ಡ್ ಕ್ಲಾಸ್ ಇದೆ ಅಂತ ಹೇಳ್ತಾ ಹೋಯ್ತು.
ಇನ್ನು ಮದ್ರಾಸಿನ ಜಸ್ಟಿಸ್ ಪಕ್ಷದ ಮಾದರಿಯಲ್ಲಿ ಆಗಿನ ಮೈಸೂರು ರಾಜ್ಯದಲ್ಲಿ ಸ್ಥಾಪಿತವಾದ ಪ್ರಜಾಮಿತ್ರ ಮಂಡಳಿಯ ಪ್ರಥಮ ಅಧ್ಯಕ್ಷರು ಯಾರು ಅಂತ ಕೇಳಿದ್ದಾರೆ. Okay, who was the first president of Prajamitra Mandali establish in in then Mysore states modelled after the Madras Justice Party ಅಂತ ಕೇಳಿದ್ದಾರೆ. ಇದಕ್ಕೆ ಬಂದ್ಬಿಟ್ಟು ಸಾಹುಕಾರ ಚೆನ್ನಯ್ಯ ಬಂದ್ಬಿಟ್ಟು ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಮದ್ರಾಸಿನ ಜಸ್ಟಿಸ್ ಪಕ್ಷದ ಮಾದರಿಯಲ್ಲಿ ಬಂದ್ಬಿಟ್ಟು ಪ್ರಜಾಮಿತ್ರ ಮಂಡಳಿ ಬಂದ್ಬಿಟ್ಟು ಸ್ಥಾಪನೆ ಆಗ್ತಾ ಹೋಗುತ್ತೆ ಸೊ ನಮ್ಮ ಕರ್ನಾಟಕದಲ್ಲಿ ಅಲ್ವಾ. ಸೊ ಅದರ ಪ್ರಥಮ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ರು ಅಂದರೆ ಸಾಹುಕಾರ ಚೆನ್ನಯ್ಯ ವಹಿಸಿರ್ತಾರೆ. ಇನ್ನು ಪ್ರಜಾಮಿತ್ರ ಮಂಡಳಿಯ ಪ್ರಮುಖ ಉದ್ದೇಶ ಏನು? What is the primary objective of Mysuru Prajamitra Mandali ಅಂತ ಕ್ವಶನ್ ಇದೆ. ಹಿಂದುಳಿದ ವರ್ಗಗಳಿಗೆ ಆಡಳಿತದಲ್ಲಿ ಪ್ರತಿನಿಧಿಸೋದು, ದೇವಾಲಯ ಸುಧಾರಣೆ, ಶೈಕ್ಷಣಿಕ ಸುಧಾರಣೆ, ಅಸ್ಪೃಶ್ಯ ನಿವಾರಣೆ. ಸೊ ಅದರಿಂದ ಆಪ್ಷನ್ ಬಂದ್ಬಿಟ್ಟು A is the right answer. ಹಿಂದುಳಿದ ವರ್ಗಗಳ ಹಿತರಕ್ಷಕ ಎಂದು ಯಾರನ್ನ ಕರೀತಾರೆ? ಸೊ ಹಿಂದುಳಿದ ವರ್ಗಗಳ ಹಿತರಕ್ಷಕ ಬಂದ್ಬಿಟ್ಟು ಕಾಂತರಾಜ ಅರಸನ ಕರೀತಾ ಹೋಗ್ತಾರೆ. ಸೊ because ಅವ್ರು ಬಂದ್ಬಿಟ್ಟು ಸಾಕಷ್ಟು ಕೊಡುಗೆಯನ್ನು ಬಂದ್ಬಿಟ್ಟು ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಕೊಡ್ತಾ ಹೋಗ್ತಾರೆ. ಮೈಸೂರು ಮಹಾರಾಜರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಹಿಂದುಳಿದ ವರ್ಗಕ್ಕೆ ಲಾಭವಾಗುವಂತೆ ಯಾವ ಆದೇಶವನ್ನು ಬಂದ್ಬಿಟ್ಟು ಪಾಸ್ ಮಾಡ್ತಾರೆ ಅನ್ನುವಂಥ ಕ್ವಶನ್ ಕೇಳಿದಾರೆ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ವಿಚಾರವನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಬಂದ್ಬಿಟ್ಟು ಪಾಸ್ ಮಾಡ್ತಾ ಹೋಗ್ತಾರೆ. ಕರ್ನಾಟಕದಲ್ಲಿ ಹಿಂದುಳಿದ ವರ್ಗಗಳ ಶಿಕ್ಷಣಕ್ಕಾಗಿ ವಿದ್ಯಾವರ್ಧಕ ಸಂಘವನ್ನು ಯಾರು ಮುನ್ನಡೆಸಿದ್ರು ಅಂತ ಕ್ವಶನ್ ಕೇಳಿದ್ದಾರೆ. ವಿದ್ಯಾವರ್ಧಕ ಸಂಘ, ಸೊ ಅದು ಬಂದ್ಬಿಟ್ಟು ನಂಜುಂಡಯ್ಯ. ಇನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಅಂದರೆ ಏನು Karnataka state backward class commission ಏನಿದೆಲ್ಲ, ಸೊ ಯಾವಾಗ ಕಾನೂನಿನ ಪ್ರಕಾರ ಬಂದ್ಬಿಟ್ಟು ಸ್ಥಾಪಿಸಲಾಯಿತು ಅಂತ ಕೇಳ್ತಾ ಇದ್ದಾರೆ. ಸೊ ಅಂದರೆ ಯಾವಾಗ ಸ್ಥಾಪನೆ ಆಗಿದ್ವು ಅನ್ನೋದ್ರ ಬಗ್ಗೆ, ಆ್ಯಕ್ಟ್ ಬಗ್ಗೆ ಕೇಳ್ತಾ ಇಲ್ಲ, ಸ್ಥಾಪನೆ ಆಗಿದ್ರ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ಅದರಿಂದ ಆಪ್ಷನ್ ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ತ ಏಳು ಬಂದ್ಬಿಟ್ಟು ಕರೆಕ್ಟ್ ಇದೆ. ಪ್ರಥಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಯಾರು ಅಂತ. ಕರ್ನಾಟಕದ ಪ್ರಥಮ ಹಿಂದುಳಿದ ವರ್ಗಗಳ ಆಯೋಗ ಅಂತ ಯಾವ್ದನ್ನ ಕರಿತೀವಿ ಅಂದರೆ ಹಾವನೂರು ಆಯೋಗವನ್ನು ಕರಿತೀವಿ. ಸೊ ಅವ್ರದ್ದೇ ಅಧ್ಯಕ್ಷತೆಯಲ್ಲಿ ಬಂದ್ಬಿಟ್ಟು ಇದ್ದಿರೋದ್ರಿಂದ ಅವರೇ ಕೂಡ ಮೊದಲ ಅಧ್ಯಕ್ಷರಾಗಿರ್ತಾರೆ. ಇನ್ನು ಕರ್ನಾಟಕದಲ್ಲಿ ವಿದ್ಯಾ ವಿದ್ಯಾರ್ಥಿಯ ವಿದ್ಯಾರ್ಥಿನಿಯರಿಗೆ ವಿಶೇಷವಾಗಿ ಏನು ಹಾಸ್ಟೆಲ್ ಫೆಸಿಲಿಟಿ ಸೌಲಭ್ಯವನ್ನು ಒದಗಿಸುವ ಯೋಜನೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಓಕೆ, ಸೊ ಇದು ಬಂದ್ಬಿಟ್ಟು ಕಿತ್ತೂರು ರಾಣಿ ಚೆನ್ನಮ್ಮ ಯೋಜನೆನ, ವಿದ್ಯಾಸಿರಿ, ಅದು ಭಾಗ್ಯಲಕ್ಷ್ಮಿ ಅಥವಾ ಸಾವಿತ್ರಿಬಾಯಿ ಫುಲೆ ಯೋಜನೆ ಅಂತ. ಸೊ ವಿದ್ಯಾಸಿರಿ ಬಂದ್ಬಿಟ್ಟು ಅದು ಸ್ಕಾಲರ್ಶಿಪ್ ಆಗಿರುತ್ತೆ, ಭಾಗ್ಯಲಕ್ಷ್ಮಿ ಬಂದ್ಬಿಟ್ಟು ನಿಮಗೆ ಗೊತ್ತಿದೆ. ಆ್ಯಂಡ್ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಕಿತ್ತೂರು ರಾಣಿ ಚೆನ್ನಮ್ಮ ಯೋಜನೆ, ಇದು ಬ್ಯಾಕ್ವರ್ಡ್ ಕ್ಲಾಸ್ ಆಗಿರೋದ್ರಿಂದ.
Next, so ಕರ್ನಾಟಕದ ಹಿಂದುಳಿದ ವರ್ಗಗಳ ಏನು ಹಾಸ್ಟೆಲ್ ಏನಿದೆ ಅದರ ಮುಖ್ಯ ಉದ್ದೇಶ ಏನು ಅಂತ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಆನ್ಸರ್ ಬಂದ್ಬಿಟ್ಟು ಗ್ರಾಮೀಣ ಮತ್ತು ಆರ್ಥಿಕ ಏನು ದುರ್ಬಲ ವಿದ್ಯಾರ್ಥಿಗಳ ಬಂದ್ಬಿಟ್ಟು ಉನ್ನತ ಶಿಕ್ಷಣವನ್ನು ಉತ್ತೇಜಿಸುವಂಥ ಉದ್ದೇಶದಿಂದ ಬಂದ್ಬಿಟ್ಟು ಇದನ್ನು ಮಾಡಿದ್ದಾರೆ. ಸೊ ಅದರಿಂದ option A is the right answer. What is the main focus of Arivu scheme in Karnataka ಅಂತ ಅಂದರೆ ಕರ್ನಾಟಕದಲ್ಲಿ ಅರಿವು ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತ ಕ್ವಶನ್ ಕೇಳಿದ್ದಾರೆ. ಓಕೆ, ಸೊ ಅರಿವು ಬಂದ್ಬಿಟ್ಟು ಶೈಕ್ಷಣಿಕ ಸಾಲಕ್ಕೆ ಸಂಬಂಧಪಟ್ಟಿರೋದ್ರಿಂದ ಉನ್ನತ ಶಿಕ್ಷಣಕ್ಕಾಗಿ ಸಾಲವನ್ನು ಒದಗಿಸುವಂಥ ಉದ್ದೇಶದಿಂದ ಬಂದ್ಬಿಟ್ಟು ಇದನ್ನು ಅಥವಾ ಇದರ ಮುಖ್ಯ ಉದ್ದೇಶ ಆಗಿರುತ್ತೆ ಅನ್ನೋದು ಗೊತ್ತಿರಲಿ. ಸೊ ಅದರಿಂದ ಆಪ್ಷನ್ ಬಿ ಬಂದ್ಬಿಟ್ಟು ಅದು ಕರೆಕ್ಟ್ ಆಗಿರುತ್ತೆ. ಸೊ ಯಾವ ಕ್ಯಾಟಗರಿಗೆ ಬಂದ್ಬಿಟ್ಟು ಸ್ಪೆಷಲಿ ಅದು ಟಾರ್ಗೆಟ್ ಮಾಡ್ತಾ ಹೋಗುತ್ತೆ ಅಂದರೆ ಅರಿವು ಯೋಜನೆಯಿಂದ ವಿಶೇಷವಾಗಿ ಯಾವ ವರ್ಗದ ವಿದ್ಯಾರ್ಥಿಗಳಿಗೆ ಬಂದ್ಬಿಟ್ಟು ಲಾಭ ಆಗುತ್ತೆ ಅಂತ. ಸೊ ಅರಿವು ಶೈಕ್ಷಣಿಕ ಯೋಜನೆ ಬಂದ್ಬಿಟ್ಟು ಕೇವಲ ಒ ಬಿ ಸಿ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಅವರಿಗೆ ಮಾತ್ರ, ಅಂದರೆ ಬರೀ ಒ ಬಿ ಸಿಗೆ ಮಾತ್ರ ಅಲ್ಲ, ಇದು S C S T O B C ಎಲ್ಲರಿಗೂ ಕೂಡ ಇರುತ್ತೆ. ಎಲ್ಲ ಡಿಪಾರ್ಟ್ಮೆಂಟ್ ಕೂಡ ಇದ್ರ ಬಗ್ಗೆ ಬಂದ್ಬಿಟ್ಟು ಏನು ಮಾಡುತ್ತೆ ಅಂದರೆ ಎಸ್ಟಾಬ್ಲಿಷ್ ಮಾಡ್ತಾ ಹೋಗುತ್ತೆ. ಸೊ ಅದರಿಂದ ಎಸ್ ಸಿಗೂ ಆಗುತ್ತೆ, ಎಸ್ ಟಿಗೂ ಆಗುತ್ತೆ, ಒ ಬಿ ಸಿ ಕೂಡ ಆಗುತ್ತೆ. So option B is the right answer. ಇನ್ನು ಗಂಗಾ ಕಲ್ಯಾಣ ಯೋಜನೆಯ ಮುಖ್ಯ ಗುರಿ ಏನು ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಗಂಗಾ ಕಲ್ಯಾಣ ಅಂದರೆ ನೀರಾವರಿಗೆ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗದ ರೈತರಿಗೆ ಸೊ ನೀರಾವರಿ ಸೌಲಭ್ಯವನ್ನು ಒದಗಿಸೋದು. ಅದರಿಂದ option B is the right answer. Ganga Kalyana ಯೋಜನೆ ಅಡಿಯಲ್ಲಿ ಯಾವ ನೀರಾವರಿ ವ್ಯವಸ್ಥೆಯನ್ನು ಮುಖ್ಯವಾಗಿ ಗುರಿ ಇಡಿ ಗುರಿ ಇಡಿಸಲಾಗಿದೆ ಅಂತ. ಸೊ ಅಂದರೆ ಗುರಿ ಗುರಿಯಾಗಿಸಲಾಗಿದೆ ಅಂದರೆ ಅದು ಟಾರ್ಗೆಟ್ ಮಾಡಲಾಗಿದೆ ಅನ್ನೋದು ಕ್ವಶನ್ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಮುಖ್ಯವಾಗಿ ಬೋರ್ವೆಲ್ ನೀರಾವರಿಗೆ ಸಂಬಂಧಪಟ್ಟಿರೋದು. The pre-examination training for the candidate for the backward class include which of the following exam ಅಂತ ಕ್ವಶನ್ ಕೇಳಿದ್ದಾರೆ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪರೀಕ್ಷಾ ಪೂರ್ವ ತರಬೇತಿಯು ಈ ಕೆಳಗಿನ ಯಾವ ಪರೀಕ್ಷೆಯನ್ನೆಲ್ಲ ಒಳಗೊಂಡಿದೆ ಅಂತ. ಓಕೆ, ಇದು ಬಂದ್ಬಿಟ್ಟು I A S, K A S ಮತ್ತು ಬ್ಯಾಂಕ್ ಪ್ರೊವಿಷನರಿ ಅಧಿಕಾರಿ. ಸೊ ಇದು ಮೂರನ್ನು ಕೂಡ ಒಳಗೊಂಡಿದೆ. ಅದರಿಂದ option A is the right answer. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ ಒಂದು ಸಾಂವಿಧಾನಿಕ ಆಯೋಗವೇ? ಇದು ಸತ್ಯನ ತಪ್ಪ ಅಂತ ಕೇಳ್ತಾ ಇದ್ದಾರೆ. ಅಂದರೆ the National Commission for Backward Class is a constitutional body, true or false ಅಂತ ಕೇಳಿದರೆ ಇದು ಸತ್ಯ. ಸೊ ಅದು ಬಂದ್ಬಿಟ್ಟು ಸ್ಟ್ಯಾಟ್ಯುಟರಿ ಬಾಡಿ ಅಲ್ಲ, ಅದು ಅದು constitutional body, it's true.
ಇನ್ನು ಈ ಕೆಳಗಿನ ಯಾವ ಯಾವುದು ಹಿಂದುಳಿದ ವರ್ಗಗಳ ಒಂದು ರಾಷ್ಟ್ರೀಯ ಆಯೋಗದ ಕಾರ್ಯದಲ್ಲಿ ಒಳಗೊಂಡಿಲ್ಲ ಅಂತ. ಸೊ ಅಂದರೆ which of the following is not a functions of National Commission for Backward Class ಅಂತ ಕೇಳಿದ್ದಾರೆ. ಯಾವುದು ಅಲ್ಲ ಅಂತ ಹೇಳಿದ್ದಾರೆ. ಹಿಂದುಳಿದ ವರ್ಗಗಳ ವಿರುದ್ಧ ಅವ ಅವಹೇಳನ ದೂರುಗಳನ್ನು ತನಿಖೆ ಮಾಡುವುದು, ಹಿಂದುಳಿದ ವರ್ಗಗಳ ಪಟ್ಟಿಗೆ ಬದಲಾವಣೆಯನ್ನು ಶಿಫಾರಸು ಮಾಡುವುದು, ಹಿಂದುಳಿದ ವರ್ಗಗಳ ಕುರಿತು ಸರ್ಕಾರದ ನೀತಿಯನ್ನು ಮೇಲ್ವಿಚಾರಣೆ ಮಾಡುವುದು, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಕೋರ್ಸುಗಳನ್ನು ಒದಗಿಸುವಂತಹದ್ದು. ಸೊ ಇದರಲ್ಲಿ ಬಂದ್ಬಿಟ್ಟು option D is wrong answer. ಇದು ಬಂದ್ಬಿಟ್ಟು ಒಳಗೊಂಡಿಲ್ಲ. ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅವ ಅವಹೇಳನ ಅಥವಾ ಏನಾದರೂ ಡಿಸ್ಕ್ರಿಮಿನೇಷನ್ ಅಥವಾ ಏನಾದರೂ ರಾಂಗ್ ಏನಾದರೂ ಹೇಳ್ತಾ ಇದ್ದಾರೆ ಅಥವಾ ಏನಾದರೂ ಪ್ರಾಬ್ಲಮ್ನ ಮಾಡ್ತಿದ್ದಾರೆ ಅಂದರೆ ಅದನ್ನ ತನಿಖೆ ಮಾಡ್ಬೋದು. ಸೊ ಅಧಿಕಾರ ಇದೆ, ಅದೇ ಉಚ್ಚ ಇದು ಸಿವಿಲ್ ನ್ಯಾಯಾಲಯ ಹೊಂದಿರುವಂಥ ಅಧಿಕಾರ ಇದೆ ಅಲ್ವಾ. ಸೊ ಅದರಿಂದ ಅದು ಆನ್ಸರ್ ಆಗಲ್ಲ. ಸೊ ಅದಲ್ಲದೆ ಹಿಂದುಳಿದ ವರ್ಗಗಳ ಪಟ್ಟಿಗೆ ಬದಲಾವಣೆ ಮಾಡುವಂಥ, ಶಿಫಾರಸು ಮಾಡುವಂಥ ಅಧಿಕಾರ ಕೂಡ ಇದಕ್ಕಿದೆ. ಆ್ಯಂಡ್ ಸರ್ಕಾರಕ್ಕೆ ಸಂಬಂಧ ಈ ಒಂದು ಹಿಂದುಳಿದ ವರ್ಗ ವರ್ಗಗಳ ಕುರಿತು ಸರ್ಕಾರದ ನೀತಿಯನ್ನು ಕೂಡ ಮೇಲ್ವಿಚಾರಣೆ ಮಾಡುವಂಥ ಅಧಿಕಾರ ಕೂಡ ಇದಕ್ಕಿದೆ. ಸೊ ಅದರಿಂದ ಆಪ್ಷನ್ ಡಿ ಅಂದರೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಕೋರ್ಸನ್ನು ಒದಗಿಸೋದು, ಅದು ಬಂದ್ಬಿಟ್ಟು ಇದ್ರದ್ದು ಏನು ಕಾರ್ಯದಲ್ಲಿ ಒಳಗೊಂಡಿಲ್ಲ. ಸೊ ಅದರಿಂದ option D is the wrong answer, ಅದು ಒಳಗೊಂಡಿಲ್ಲ. Okay, how many members are there in the National Commission for Backward Class? ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದಲ್ಲಿ ಒಟ್ಟು ಎಷ್ಟು ಸದಸ್ಯರಿದ್ದಾರೆ ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. ಸೊ ಟೋಟಲ್ ಆಗಿ ಫೈವ್ ಮೆಂಬರ್ಸ್ ಇದ್ದಾರೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷರನ್ನ ಯಾರು ನೇಮಕ ಮಾಡ್ತಾರೆ ಅಂತ. ಸೊ ಅಂದರೆ National Commission for Backward Class ಬಗ್ಗೆ ಮಾತಾಡೋದ್ರಿಂದ ಇದು ಬಂದ್ಬಿಟ್ಟು ಭಾರತದ ರಾಷ್ಟ್ರಪತಿ, the president of India ಬಂದ್ಬಿಟ್ಟು ಅವರು ನೇಮಕ ಮಾಡ್ತಾ ಹೋಗ್ತಾರೆ. Okay, what is the role of the National Commission for Backward Class? ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಪಾತ್ರವೇನು ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಪಟ್ಟಿಯನ್ನು ಪರಿಶೀಲಿಸುವುದು, ಹಿಂದುಳಿದ ವರ್ಗಗಳಿಗಾಗಿ ಸರ್ಕಾರದ ನೀತಿಯನ್ನು ಅನುಷ್ಠಾನಗೊಳಿಸುವುದು, ಹಿಂದುಳಿದ ವರ್ಗಗಳ ಕುರಿತು ಶಿಫಾರಸನ್ನು ಮಾಡೋದು. ಈ ಮೇಲಿನ ಎಲ್ಲ ಕೂಡ ಕರೆಕ್ಟ್ ಆಗುತ್ತೆ. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಮುಖ್ಯ ಉದ್ದೇಶ ಏನು ಅಂತ ಕ್ವಶನ್ ಕೇಳಿದ್ದಾರೆ. What is the primary purpose of National Commission for Backward Class ಅಂತ. ಓಕೆ, ಹಿಂದುಳಿದ ವರ್ಗಗಳ ಕಲ್ಯಾಣವನ್ನು ಮೇಲ್ವಿಚಾರಣೆ ಮಾಡುವುದು ಮತ್ತು ಮೌಲ್ಯಮಾಪನ ಮಾಡೋದು, to monitor and evaluate the welfare of the backward class. So ಅದು ಆಪ್ಷನ್ ಬಿ ಬಂದ್ಬಿಟ್ಟು ರೈಟ್ ಆನ್ಸರ್. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗ ಸ್ಥಾಪನೆಯಾದ ವರ್ಷ, ಸೊ ಯಾವಾಗ ಬಂದ್ಬಿಟ್ಟು ಸ್ಥಾಪನೆ ಆಗುತ್ತೆ ಅಂತ ಕ್ವಶನ್ ಕೇಳಿದ್ದಾರೆ. So National Commission for Backward Class ಯಾವಾಗ ಎಸ್ಟಾಬ್ಲಿಷ್ ಆಗಿರೋದು ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ಮೂರು ಆಗಸ್ಟ್ ಹದಿನಾಲ್ಕರಂದು ಬಂದ್ಬಿಟ್ಟು ಇದು ಎಸ್ಟಾಬ್ಲಿಷ್ ಆಗುತ್ತೆ. ಸೊ ಅದರಿಂದ option B is the right answer.
ಇನ್ನು ಸವಿತಾ ಸಮಾಜದ ಪಾರಂಪರಿಕ ಕಲೆಗಳಾದ ನಾದಸ್ವರ ಮತ್ತು ಡೋಲು ಸಂಗೀತದ ಪುನಶ್ಚೇತನ ಸಂಬಂಧಿಸಿದಂತೆ ತರಬೇತಿ ಕೇಂದ್ರ, ಅಂದರೆ ಈ ಸವಿತಾ ಸಮಾಜದ ಪಾರಂಪರಿಕ ಕಲೆಗಳಾದಂತಹ ನಾದಸ್ವರ ಮತ್ತು ಡೋಲು ಸಂಗೀತ ಅದಕ್ಕೆ ಸಂಬಂಧಪಟ್ಟಂತೆ ತರಬೇತಿ ಕೇಂದ್ರ ಎಲ್ಲಿದೆ ಅಂತ ಕ್ವಶನ್ ಕೇಳಿದ್ದಾರೆ. ಇದು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆ ಅಂತ ದೇವನಹಳ್ಳಿ ಟೌನ್ನಲ್ಲಿದೆ. ಓಕೆ, ಪೋಸ್ಟ್ ಮೆಟ್ರಿಕ್ ಶಿಷ್ಯ ಶಿಷ್ಯವೃತ್ತಿ, ಅದು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಏನಿದೆಲ್ಲ, ಸೊ ಅದಕ್ಕೆ ಅರ್ಜಿ ಹಾಕಲು ಬಂದ್ಬಿಟ್ಟು ಅರ್ಹತಾ ಮಾನದಂಡ ಏನು ಅಂತ ಕೇಳ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಪ್ರೀ ಮೆಟ್ರಿಕ್ ಅಲ್ಲ, ಪೋಸ್ಟ್ ಮೆಟ್ರಿಕ್. ಓಕೆ, ಕೇವಲ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಯಾವಾಗ ಈ ಥರ ಕೇವಲ ಅಂತ ಒನ್ಲಿ ಅಂತ ಬರುತ್ತೆ, ಅದು ಅದನ್ನು ನೀವು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ಯಾಕೆಂದರೆ ಅದು ಎಬೋ ಟೆನ್ನು ಆಗುತ್ತೆ, ಅದಕ್ಕಿಂತ ಎಬೋನು ಕೂಡ ಆಗುತ್ತೆ. ಓಕೆ, ಟೆನ್ದು ಮೇಲೆ ತಾನೇ ಬರಬೇಕಾಗಿರೋದು, ಸೊ ಅದರಿಂದ ಇದು ರಾಂಗ್ ಆನ್ಸರ್ ಆಗುತ್ತೆ. ಕೇವಲ ತಾಂತ್ರಿಕ, ಇದು ಕೂಡ ರಾಂಗ್ ಆಗುತ್ತೆ. And students who are pursuing, ಇದು ಕೂಡ ರಾಂಗ್ ಆಗುತ್ತೆ, ವೊಕೇಶನಲ್ ಕೋರ್ಸಸ್. ಅದರಿಂದ ಇದಕ್ಕೆ option B is the right answer. Matriculation ಮುಗಿಸಿದ ಮತ್ತು ಉನ್ನತ ಶಿಕ್ಷಣವನ್ನು ಪಡೆಯುತ್ತಿರುವಂಥ ವಿದ್ಯಾರ್ಥಿಗಳಿಗೆ. Okay, so above tenth level. ಇನ್ನು ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರ ಅಧಿಕಾರಾವಧಿ ಎಷ್ಟು ವರ್ಷ ಅಂದರೆ ಫೈವ್ ಇಯರ್ಸ್ ಇರುತ್ತೆ. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಕಾರ್ಯಗಳಲ್ಲಿ ಯಾವುದು ಸೇರಿಲ್ಲ ಅಂತ ಕೇಳಿದ್ದಾರೆ. ಸೊ ಯಾವುದಿಲ್ಲ, ಯಾವುದು ಅಲ್ಲ ಅಂತ ಕೇಳಿದ್ದಾರೆ. ಓಕೆ, ಹಿಂದುಳಿದ ವರ್ಗಗಳಿಗೆ ನೀಡಲಾದಂತಹ ರಕ್ಷಣಾ ವ್ಯವಸ್ಥೆಯ ಕುರಿತು ಎಲ್ಲ ವಿಷಯಗಳನ್ನು ತನಿಖೆ ಮತ್ತು ವಿಚಾರಣೆ ಮಾಡುವಂಥ ಅಧಿಕಾರ, ಹೌದು ಇದು ಕರೆಕ್ಟ್ ಇದೆ. ಆ್ಯಂಡ್ ಹಿಂದುಳಿದ ವರ್ಗಗಳ ಕಲ್ಯಾಣ ಯೋಜನೆ ಮತ್ತು ಅನುಷ್ಠಾನದ, ಇದು ಕೂಡ ಕರೆಕ್ಟ್ ಇದೆ. ಆ್ಯಂಡ್ ಹಿಂದುಳಿದ ವರ್ಗಗಳ ವ್ಯಕ್ತಿಗೆ ನೇರ ಆರ್ಥಿಕ ಸಹಾಯವನ್ನು ನೀಡೋದು, ಇದು ರಾಂಗ್ ಇದೆ. ಓಕೆ, ಸಲ್ದ ಬಂದ್ಬಿಟ್ಟು ಭಾರತದ ರಾಷ್ಟ್ರಪತಿಗೆ ವಾರ್ಷಿಕ ವರದಿಯನ್ನು ಸಲ್ಲಿಸೋದು, ಇದು ಕೂಡ ಕರೆಕ್ಟ್ ಇದೆ. ಸೊ ಏನು ಮಾಡ್ತಾರೆ ಹಿಂದುಳಿದ ವರ್ಗದವರು ಸಂಬಂಧಪಟ್ಟಂತೆ ರಾಷ್ಟ್ರೀಯ I mean ವರದಿಯನ್ನು ಬಂದ್ಬಿಟ್ಟು ಯಾರಿಗೆ ಸಲ್ಲಿಸ್ತಾರೆ ಅಂದರೆ ರಾಷ್ಟ್ರಪತಿಗೆ ಸಲ್ಲಿಸ್ತಾ ಹೋಗ್ತಾರೆ. ಸೊ ಇಲ್ಲಿ ಕ್ವಶನ್ ಏನು ಕೇಳಿದ್ದಾರೆ ಅಂದರೆ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಕಾರ್ಯಗಳಲ್ಲಿ ಇದು ಯಾವುದು ಒಳಗೊಂಡಿಲ್ಲ ಅಂತ. ಸೊ ಅದರಿಂದ ಆಪ್ಷನ್ ಸಿ ಬಂದ್ಬಿಟ್ಟು ಕರೆಕ್ಟ್ ಆಗುತ್ತೆ. ಇನ್ನು ಹಿಂದುಳಿದ ವರ್ಗಗಳ ಅಭ್ಯರ್ಥಿಗಳಿಗೆ ಎಲ್ಲ ಮಟ್ಟದಲ್ಲಿ ಸರ್ಕಾರಿ ಸೇವೆಗಳಲ್ಲಿ ಟ್ವೆಂಟಿ ಸೆವೆನ್ ಮೀಸಲಾತಿಯನ್ನು ಶಿಫಾರಸು ಮಾಡಿದ ಆಯೋಗ ಯಾವುದು ಅಂತ. ಟ್ವೆಂಟಿ ಸೆವೆನ್ ಪರ್ಸೆಂಟ್ ಬಂದ್ಬಿಟ್ಟು ಏನು ಮೀಸಲಾತಿಯನ್ನು ಕೊಡಬೇಕು ಅಂತ ಬಂದ್ಬಿಟ್ಟು ಯಾವ ಒಂದು ಕಮಿಷನ್ ಇದು ಮಾಡ್ತು ಅಂದರೆ ಅದು Mandal commission. Option B is the right answer. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಕಾಯ್ದೆ ಸೊ ಯಾವ ವರ್ಷದಲ್ಲಿ ಜಾರಿಗೊಳಿಸಲಾಯಿತು ಅಂತ, ಇದು ಕಾಯ್ದೆ ಬಗ್ಗೆ ಕೇಳ್ತಾ ಇದ್ದಾರೆ, ಸಾವಿರದ ಒಂಬೈನೂರ ತೊಂಬತ್ತ ಮೂರು. ಸೊ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಆಯೋಗ ಯಾವುದು ಸಾಂವಿಧಾನಿಕ ಆಯೋಗವಲ್ಲ? ಈ ಕೆಳಗಿನ ಯಾವ ಒಂದು ಆಯೋಗವು, ಇಲ್ಲಿ ಹಿಂದುಳಿದ ಅಂತ ಇದು ಮಾಡ್ಕೋಬೇಡಿ, ಇದೊಂದು ಇದು ಮಾಡ್ಕೊ. ಓಕೆ, ಈ ಕೆಳಗಿನ ಯಾವ ಒಂದು ಆಯೋಗ ಬಂದ್ಬಿಟ್ಟು ಸಾಂವಿಧಾನಿಕ ಆಯೋಗ ಅಲ್ಲ ಅಂತ ಕ್ವಶನ್ ಕೇಳಿದ್ದಾರೆ. Which of the following is not a constitutional body ಅಂತ. So National Commission for Backward Class ಅದೊಂದು ನ್ಯಾಷನಲ್ ಇದು ಅದೊಂದು ಸಾಂವಿಧಾನಿಕ ಹೌದು, ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಗಿದೆ. And National Commission for Schedule Caste ಹೌದು. National Commission for Backward Class ಇದು ಕೂಡ ಹೌದು. But National Commission for Women ಇದು ಬಂದ್ಬಿಟ್ಟು ಅಲ್ಲ. ಸೊ ಅದರಿಂದ ಆಪ್ಷನ್ ಡಿ ಬಂದ್ಬಿಟ್ಟು ರೈಟ್ ಆನ್ಸರ್ ಆಗುತ್ತೆ. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷ ಮತ್ತು ಸದಸ್ಯರನ್ನು ಯಾರು ನೇಮಕ ಮಾಡ್ತಾರೆ ಅಂತ. ಸೊ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಅಧ್ಯಕ್ಷ ಮತ್ತು ಸದಸ್ಯರನ್ನ ಬಂದ್ಬಿಟ್ಟು ನೇಮಕ ಮಾಡುವಂಥ ಸಂಪೂರ್ಣ ಜವಾಬ್ದಾರಿ ಯಾರ್ದಾಗಿರುತ್ತೆ ಅಂದರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಭಾರತದ ರಾಷ್ಟ್ರಪತಿ ಇದು. ಇನ್ನು ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಯಾವ ಗುಂಪಿನ ಸಾಮಾಜಿಕ ಮತ್ತು ಶೈಕ್ಷಣಿಕ ಪರಿಸ್ಥಿತಿಯನ್ನು ಪರಿಶೀಲಿಸುವ ಅಧಿಕಾರವನ್ನು ಹೊಂದಿದೆ? ಸೊ ಇಲ್ಲಿ ಯಾವುದ್ರ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಕ್ವಶನ್ ಮಾತಾಡ್ತಾ ಇದೆ ಅಂದರೆ ಹಿಂದುಳಿದ ವರ್ಗದ ಆಯೋಗ. ಓಕೆ, ಸೊ ಹಾಗಾದರೆ ಅದಕ್ಕೆ ಆಪ್ಷನ್ ಬಂದ್ಬಿಟ್ಟು ಹಿಂದುಳಿದ ವರ್ಗದವ್ರದ್ದೇ ಆಗಿರುತ್ತೆ. ಅದರಿಂದ option B is the right answer. Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ರಾಜ್ಯ ಸರ್ಕಾರಕ್ಕೆ ಯಾವ ವಿಷಯಗಳ ಕುರಿತು ಸಲಹೆಯನ್ನು ನೀಡುತ್ತೆ? What is the Karnataka State Commission for Backward Class advise the state government on ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಕಲ್ಯಾಣ ಯೋಜನೆಗಳ ಅನುಷ್ಠಾನದ ಬಗ್ಗೆ ಬಂದ್ಬಿಟ್ಟು ಏನು ಮಾಡ್ತಾ ಹೋಗುತ್ತೆ ಅಂದರೆ ಅಂದರೆ ಯಾವ ಒಂದು ಕಲ್ಯಾಣ ಯೋಜನೆ ಅಂದರೆ ಬ್ಯಾಕ್ ಬ್ಯಾಕ್ವರ್ಡ್ ಕ್ಲಾಸ್ ರಿಲೇಟೆಡ್ ಆಗಿರುವಂಥ ಕಲ್ಯಾಣ ಯೋಜನೆ ಬಗ್ಗೆ. So what is the functions of the Karnataka State Commission for Backward Class in relations to the list of the backward class ಅಂತ ಕೇಳಿದ್ದಾರೆ. ಹಿಂದುಳಿದ ವರ್ಗಗಳ ಪಟ್ಟಿಗಳ ಸಂಬಂಧದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಕಾರ್ಯವೇನು ಅಂತ ಕೇಳ್ತಾ ಇದ್ದಾರೆ. ಇದು ಹಿಂದುಳಿದ ವರ್ಗಗಳ ಅಂತಿಮ ಪಟ್ಟಿಯನ್ನು ನಿರ್ಧರಿಸಿ, ಇದು ರಾಂಗ್. ಸೊ ಅಂತಿಮ ಪಟ್ಟಿಯನ್ನು ಇವರು ಸಜೆಷನ್ ಮಾಡ್ತಾರೆ ಮತ್ತು ಇದಕ್ಕೆ ರೆಕಮೆಂಡೇಶನ್ ಮಾಡ್ತಾರೆ, ಅದರಿಂದ ಅದು ರಾಂಗ್ ಆಗುತ್ತೆ. ಹಿಂದುಳಿದ ವರ್ಗಗಳ ಪಟ್ಟಿಯನ್ನು ಸೇರಿಸಲು ಅಥವಾ ಹೊರತುಪಡಿಸಲು ಅಂದರೆ ಹೊರಗಿಡಲು ವಿನಂತಿಯನ್ನು ಪರಿಶೀಲಿಸ್ತದೆ. ಓಕೆ, ಇದು ಕರೆಕ್ಟ್ ಇದೆ. ಆ್ಯಂಡ್ ಅಂಗೀಕೃತ ಸರ್ಕಾರ ರಚಿಸಿದಂಥ ಪಟ್ಟಿಯನ್ನು ಅನುಮೋದಿಸುತ್ತದೆ. ಸೊ ಇದು ರಾಂಗ್ ಆಗುತ್ತೆ. ಸೊ ಯಾಕೆಂದರೆ ಯಾವ ಅಂಗೀಕೃತ ಅನ್ನುವಂಥದ್ದು ಕ್ಲಾರಿಟಿ ಇಲ್ಲ. ಸೊ ಅದರಿಂದ ಇದು ಪ್ರಕ್ರಿಯೆಯಲ್ಲಿ ಭಾಗವಹಿಸುವುದಿಲ್ಲ, ಇದು ಕೂಡ ರಾಂಗ್ ಆಗುತ್ತೆ. ಸೊ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತೆ. ಸೊ ಅದರಿಂದ ಆಪ್ಷನ್ ಬಿ ಬಂದ್ಬಿಟ್ಟು ರೈಟ್ ಆನ್ಸರ್ ಆಗುತ್ತೆ. ಸೊ ಇ ಡಬ್ಲ್ಯೂ ಎಸ್ ಆರ್ಥಿಕ ಹಿಂದುಳಿದ ವರ್ಗಗಳ ಪ್ರಮಾಣ ಪತ್ರ ಎಷ್ಟು ವರ್ಷ ಮಾನ್ಯವಾಗಿರುತ್ತೆ? ಇದು ಬಂದ್ಬಿಟ್ಟು ಒನ್ ಇಯರ್, ಅಂದರೆ ಡೇಟ್ ಆಫ್ ಇಶ್ಯೂ ಆಗಿರೋದ್ರಿಂದ ಒನ್ ಇಯರ್ ಬಂದ್ಬಿಟ್ಟು ಅದರದ್ದು ವ್ಯಾಲಿಡಿಟಿ ಇರುತ್ತೆ. ಓಕೆ, ಎಕನಾಮಿಕ್ ವೀಕರ್ ಸೆಕ್ಷನ್ ಅಥವಾ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಬಂದ್ಬಿಟ್ಟು ಒನ್ ಇಯರ್ ವ್ಯಾಲಿಡಿಟಿ ಇರುತ್ತೆ. ಇನ್ನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದೊಂದಿಗೆ ಸಹಕರಿಸದಿದ್ದರೆ ಯಾರು ಕ್ರಮವನ್ನು ಕೈಗೊಳ್ತಾರೆ? ಓಕೆ, ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಅದರದ್ದು ಅಧ್ಯಕ್ಷ ಸಿ ಬಂದ್ಬಿಟ್ಟು.
ಇನ್ನು ಕಾನೂನು ಪದವೀಧರರ ಶಿಷ್ಯವೇತನಕ್ಕೆ ಸಂಬಂಧಿತ ಸಂಬಂಧಿಸಿದಂತೆ ಅಭ್ಯರ್ಥಿಯು ಅಭ್ಯರ್ಥಿಯ ಸಂಖ್ಯೆ ಪ್ರತಿ ಜಿಲ್ಲೆಯಲ್ಲಿ ವಾರ್ಷಿಕವಾಗಿ ಎಷ್ಟು ಇರಬೇಕಾಗುತ್ತೆ ಅಂತ. ಸೊ ವರ್ಷದಲ್ಲಿ ಬಂದ್ಬಿಟ್ಟು ಮಿನಿಮಮ್ ಹತ್ತು ಜನಕ್ಕೆ ಮಾತ್ರ ಬಂದ್ಬಿಟ್ಟು ಒಂದು ಅವಕಾಶವನ್ನು ಕೊಡ್ತಾ ಹೋಗ್ತಾರೆ. ಓಕೆ, ಇ ಡಬ್ಲ್ಯೂ ಮೀಸಲಾತಿ ಉದ್ದೇಶಕ್ಕಾಗಿ ಕುಟುಂಬ ಹೇಗೆ ವ್ಯಾಖ್ಯಾನ ಹೇಗೆ ವ್ಯಾಖ್ಯಾನಿಸಲಾಗುತ್ತೆ ಅಂದರೆ ಇ ಡಬ್ಲ್ಯೂ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕುಟುಂಬ ಅಥವಾ ಫ್ಯಾಮಿಲಿ ಅಂತ ಏನಿದೆ ಅದರಲ್ಲಿ ಯಾರೆಲ್ಲ ಬರ್ತಾರೆ ಅನ್ನುವಂಥ ಕ್ವಶನ್ನ ಕೇಳಿದಾರೆ. ಸೊ ಇದರಲ್ಲಿ ಬಂದ್ಬಿಟ್ಟು ಅವನ ಬಂದ್ಬಿಟ್ಟು ಅರ್ಜಿ ಹಾಕಿದ ಅವನು ಆ ವ್ಯಕ್ತಿ ಇರ್ತಾನೆ, ಅವನ ಪತ್ನಿ ಆಗಿರ್ಬೋದು, ಪತಿ ಆಗಿರ್ಬೋದು, ಅವನ ಮಕ್ಕಳಾಗಿರ್ಬೋದು, ಅವನ ಅವಲಂಬಿತ ಪೋಷಕರಾಗಿರ್ಬೋದು. ಸೊ ಇದೆಲ್ಲ ಕೂಡ ಕರೆಕ್ಟ್ ಆಗಿದೆ. ಅದರಿಂದ B is the right answer. E W S ಅರ್ಹತೆ ನಿರ್ಧರಿಸಲು ಈ ಕೆಳಗಿನ ಯಾವುದು ಮಾನ್ಯದಂಡವಲ್ಲ? ಓಕೆ, ಸೊ ಇದರಲ್ಲಿ ಕುಟುಂಬದ ಆದಾಯ ಕೂಡ ಕನ್ಸಿಡರ್ಡ್ ಆಗುತ್ತೆ, ಕೃಷಿ ಭೂಮಿಯ ಮಾಲೀಕತ್ವ ಹೌದು, ನಗರ ಪ್ರದೇಶದಲ್ಲಿ ಆಸ್ತಿ ಮಾಲೀಕತ್ವ ಇದೆಲ್ಲ ಕೂಡ ಕನ್ಸಿಡರ್ ಆಗುತ್ತೆ. ಬಟ್ ರಿಲಿಜನ್ ಬಂದ್ಬಿಟ್ಟು ಕನ್ಸಿಡರ್ಡ್ ಆಗಲ್ಲ. ಸೊ ಅದರಿಂದ ಬಂದ್ಬಿಟ್ಟು ಡಿ ಬಂದ್ಬಿಟ್ಟು ಆನ್ಸರ್ ಆಗುತ್ತೆ, because ಅದು ಬಂದ್ಬಿಟ್ಟು ಏನು ವ್ಯಾಲಿಡ್ ಅದಕ್ಕೆ ಆಗಿರುವಂಥ ಇದು ಅಲ್ಲ. ಸೊ ಅದರಿಂದ ಓಕೆ, ಅದನ್ನ ಬಂದ್ಬಿಟ್ಟು ನಿರ್ಧಾರ ಮಾಡಲ್ಲ, ಅದನ್ನಿಟ್ಟು ನಿರ್ಧಾರ ಮಾಡಲ್ಲ. ಹೊಲಿಗೆ ತರಬೇತಿಯನ್ನು ಮುಖ್ಯವಾಗಿ ಯಾರನ್ನ ಕೇಂದ್ರೀಕರಿಸುತ್ತೆ? ಇದು ಬಂದ್ಬಿಟ್ಟು ಮಹಿಳೆಯರನ್ನು ಕೇಂದ್ರೀಕರಿಸೋದು, ವಿಧವೆ ಮತ್ತು ನಿರ್ಗ ನಿರ್ಗ ನಿರ್ಗತಿಕ ಹಿಂದುಳಿದ ವರ್ಗಗಳ ಮಹಿಳೆ. ಓಕೆ, ಸೊ ಆಪ್ಷನ್ ಎರಡು is the right answer. ಭಾರತದಲ್ಲಿ ಮೀಸಲಾತಿಯ ಪ್ರಮುಖ ಉದ್ದೇಶ ಏನು ಅಂತ, ಏನು what is the primary purpose of reservation India ಅಂತ. ಇದ್ರದ್ದು ಮೇನ್ ಏನು ಉದ್ದೇಶ ಅಂದರೆ ಸಾಮಾಜಿಕ ಮತ್ತು ಆರ್ಥಿಕ ಹಿಂದುಳಿದ ಸಮುದಾಯವನ್ನು ಉತ್ತೇಜನ ಮಾಡೋದು. Option B is the right answer. ಈ ಕೆಳಗಿನ ಯಾವ ಸಮುದಾಯವು ಬಂದ್ಬಿಟ್ಟು ಅನುಸೂಚಿತ ಜಾತಿ ಅದು ಎಸ್ ಸಿ ವರ್ಗದಡಿಯಲ್ಲಿ ಮೀಸಲಾತಿಗೆ ಬಂದ್ಬಿಟ್ಟು ಅರ್ಹ ಆಗಿರುತ್ತೆ ಅಂತ. ಸೊ ಬ್ರಾಹ್ಮಿನ್ಸ್ ಬಂದ್ಬಿಟ್ಟು ಬರಲ್ಲ, ಸೊ ರಜಪೂತರು ಬರಲ್ಲ, ಮರಾಠರು ಬರಲ್ಲ, ಸೊ ದಲಿತರು ಬಂದ್ಬಿಟ್ಟು ಇದರಲ್ಲಿ ಬರುತ್ತೆ. ಇನ್ನು ಶೈಕ್ಷಣಿಕ ಸಂಸ್ಥೆ ಅಂದರೆ ಎಸ್ ಟಿಗೆ ಸಂಸ್ಥೆಯಲ್ಲಿ ಬಂದ್ಬಿಟ್ಟು ಅನುಸೂಚಿತ ಜಾತಿಗೆ ಈ ಕೆಳಗೆ ಎಷ್ಟು ಎಷ್ಟು ಸೀಟ್ಗಳನ್ನು ಬಂದ್ಬಿಟ್ಟು ನೀಡಲಾಗುತ್ತೆ ಅಂತ. ಅಂದರೆ ಕರೆಂಟ್ಲಿ ಬಂದ್ಬಿಟ್ಟು ನಮ್ಮ ಇಂಡಿಯಾದಲ್ಲಿ ಮಾತಾಡ್ತಾ ಇದೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಬಂದ್ಬಿಟ್ಟು ಮೀಸಲಾತಿ ಇದೆ.